ಇಂದು ಭಾರತೀಯ ಸಾಂಸ್ಕೃತಿಕ ಕೇಂದ್ರದ ಪ್ರತಿನಿಧಿಗಳು ಉಪಾಧ್ಯಕ್ಷರು ಹಾಗೂ ಕರ್ನಾಟಕ ಸಂಘ ಕತಾರ್ನ ಕಾರ್ಯಕ್ರಮಕ್ಕೆ ಬೆನ್ನೆಲುಬು ನಮ್ಮ ಎಲ್ಲಾ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸಿ ನಮ್ಮ ಬೆನ್ನು ತಟ್ಟಿ ನಡೆಸಿಕೊಟ್ಟಿರುವ ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರು ದಯವಿಟ್ಟು ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರು ಮುಂದೆ ಬರಬೇಕು ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರಿಗೆ ಕರ್ನಾಟಕ ಸಂಘ ಕತಾರ್ ವತಿಯಿಂದ ಗೌರವಾರ್ಪಣೆ ಸೋಲರಿಯದ ಸಮಾಜ ಸೇವಕ ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಕರ್ನಾಟಕದ ಬೈಂದೂರು ಮೂಲದ ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರು ಭಾರತೀಯ ಸಾಂಸ್ಕೃತಿಕ ಕೇಂದ್ರದ ಪ್ರಸ್ತುತ ಆಡಳಿತ ಸಮಿತಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ ಶ್ರೀಯುತರ ಹೆಸರು ಕತಾರಿನ ಭಾರತೀಯ ಸಮುದಾಯಕ್ಕೆ ಚಿರಪರಿಚಿತ ಶ್ರೀಮತಿ ವಲಿತಾ ಸುಬ್ರಹ್ಮಣ್ಯ ಶ್ರೀ ಸುಬ್ರಹ್ಮಣ್ಯ ಹೆಬ್ಬಾಗಿಲು ಅವರ ಧರ್ಮಪತ್ನಿ ಪುಟಾಣಿ ಪೃಥ್ವಿಕ್ ಹಾಗೂ ಪುಟಾಣಿ ರಮ್ಯಾ ಇವರ ಮಕ್ಕಳು ಶ್ರೀಯುತ ಸುಬ್ರಹ್ಮಣ್ಯ ಹೆಬ್ಬಾಗಿರುವ ಅವರು ಗಲ್ಫರ್ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಒಂದೂವರೆ ದಶಕದಿಂದ ಕತಾರಿನಲ್ಲಿ ಕಾರ್ಯನಿಮಿತ್ತ ನೆಲೆಸಿರುವ ಶ್ರೀ ಸುಬ್ರಹ್ಮಣ್ಯ ಅವರು ಕಳೆದ ಒಂದು ದಶಕದಿಂದ ತಮ್ಮನ್ನು ತಾವು ಸಕ್ರಿಯವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ ಕರ್ನಾಟಕ ಸಂಘ ಕತಾರ್ ಭಾರತೀಯ ಸಮುದಾಯ ಹಿತೈಷಿ ವೇದಿಕೆ ಹಾಗೂ ಭಾರತೀಯ ಸಾಂಸ್ಕೃತಿಕ ಕೇಂದ್ರದಲ್ಲಿ ವಿವಿಧ ಸ್ಥಾನಗಳಲ್ಲಿ ಸೇವೆ ಸಲ್ಲಿಸಿರುತ್ತಾರೆ ಶ್ರೀ ಸುಬ್ರಹ್ಮಣ್ಯ ಅವರ ನಿಸ್ವಾರ್ಥ ಪ್ರತಿಫಲಾಪೇಕ್ಷೆ ಇಲ್ಲದ ಅವಿರತ ಸಮಾಜ ಸೇವೆ ಹೀಗೆ ಮುಂದುವರಿಯಲಿ ಎಂದು ಆಶಿಸುತ್ತೇವೆ ಇವರ ಪರ ಜನರ ವಿಶ್ವಾಸ ಬೆಂಬಲ ಸಹಕಾರ ಎಂದಿನಂತೆ ಮುಂದುವರಿಯಲಿ ಹಾಗೂ ದ್ವಿಗುಣಗೊಳ್ಳಲಿ ಎಂದು ಅನ್ವಯಿಸೋಣ ಆ ಭಗವಂತ ಶ್ರೀ ಸುಬ್ರಹ್ಮಣ್ಯ ಅವರಿಗೆ ಇನ್ನೂ ಹೆಚ್ಚು ಶಕ್ತಿ ನೀಡಿ ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ಮುಂದುವರಿಸಲಿ ಎಂದು ಪ್ರಾರ್ಥಿಸುತ್ತೇವೆ Namaskara, uh, respected uh, ambassador, his excellency, people uh, people ambassador, we call him as a people and ambassador, he is a people ambassador, no doubt about that. And just he finished one program and he is with us. Thank you sir on behalf of Karnataka Sangha and the Indian Culture Center, you are supporting all the AOs and all the community programs. Thank you uh, personally on behalf of Karnataka Sangha. ವಿತ್ ಡೂ ರೆಸ್ಪೆಕ್ಟ್ ಐ ವಿಲ್ ಸ್ವಿಚ್ ಆನ್ ಟು ಕನ್ನಡ ಬಿಕಾಸ್ ಆಲ್ ಮೈ ಯು ನೋ ಫೆಲೋ ಕನ್ನಡ ಮೆಂಬರ್ಸ್ ಅಂಡ್ ಮೈ ವೆಲ್ ವಿಶ್ ಆಸ್ ಆರ್ ಇಯರ್ ವಿತ್ ಮೀ ಎಲ್ರಿಗೂ ನಮಸ್ಕಾರ ನನಗೆ ಇವತ್ತು ತುಂಬಾ ಸಂತೋಷ ಆಗ್ತಾ ಇದೆ ಒಂದು ಕಡೆಯಿಂದ ಸ್ವಲ್ಪ ಬೇಜಾರು ಆಗ್ತಾ ಇದೆ ಆ ಸಂತೋಷ ಆಗ್ತಾ ಇರೋದು ನನಗೆ ಕನ್ನಡಕ ಸಂಘ ಕತಾರು ನನ್ನ ಹದಿನೇಳು ವರ್ಷ ನನ್ನ ಕತಾರಿನ ಜರ್ನಿ ಮೇಲೆ ನಾನು ಇವತ್ತು ಈ ವೇದಿಕೆಯಲ್ಲಿ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದೀನಿ ಅದಕ್ಕೆ ಸಂತೋಷ ಆಗ್ತಾ ಇದೆ ಸ್ವಲ್ಪ ಬೇಜಾರಾಗ್ತಾ ಇದೆ ಯಾಕಂದ್ರೆ ಮಹೇಶ್ ಅವ್ರದ್ದು ಲಾಸ್ಟ್ ಪ್ರೋಗ್ರಾಮು ಸೊ ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕು ಅಂತೇಳಿ ರಘು ದೀಕ್ಷಿತ್ ಬಂದು ಇವತ್ತು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ ನಾನು ಜಾಸ್ತಿ ಹೊತ್ತು ಮಾತಾಡಲ್ಲ ಒಂದು ಎರಡು ನಿಮಿಷ ಮಾತಾಡ್ತೇನೆ ನನ್ನ ಹದಿನಾ ಹದಿನೇಳು ವರ್ಷದಿಂದ ನಾನು ಕತಾರಿಗೆ ಬಂದಾಗ ನಿಮ್ಮೆಲ್ಲರ ತರ ನಾನೊಂದು ಜಾಬಿಗೋಸ್ಕರ ಕೆಲಸ ಮಾಡ್ಲಿಕ್ಕೋಸ್ಕರ ಬಂದೆ ಬಂದಾಗ ಕತಾರಿನ ಕರ್ನಾಟಕ ಸಂಘಕ್ಕೆ ಹೇಗಾದರೂ ನಾನೊಂದು ಸೇವೆ ಸಲ್ಲಿಸಬೇಕು ಅಥವಾ ನಾನು ಕನ್ನಡದ ಸೇವೆ ಮಾಡಬೇಕು ಅಂತ ಹೇಳಿ ವಾಲಂಟಿಯರ್ ಆಗಿ ಸ್ವಯಂ ಸೇವಕರಾಗಿ ಕತಾರಿನ ಕರ್ನಾಟಕ ಸಂಘಕ್ಕೆ ಮನ್ನಂಗಿಯವ್ರ ಟೈಮಲ್ಲಿ ನಾನು ಬಂದೆ ಮನಂಗಿಯವರ ಟೈಮ್ ಅಲ್ಲಿ ನಂಗೆ ತುಂಬಾ ಸಪೋರ್ಟ್ ಸಿಕ್ತು ಅದಾದ್ಮೇಲೆ ನಾನು ದೀಪಕ್ ಶೆಟ್ಟಿ ಅವರ ಟೈಮ್ ಅಲ್ಲಿ ಮೆಂಬರ್ಶಿಪ್ ಕೋಆರ್ಡಿನೇಟರ್ ಆಗಿ ಕರ್ನಾಟಕ ಸಂಘಕ್ಕೆ ಅತಿ ಹೆಚ್ಚು ಮೆಂಬರ್ನ ತಗೊಂಡ್ಬರದಕ್ಕೆ ಸಂಘಕ್ಕೆ ನಾನು ಕೆಲಸ ಮಾಡಿದೆ ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇಲ್ಲಿರೋ ಪ್ರತಿಯೊಬ್ಬರು ಕನ್ನಡ ಸಂಘದ ಮೆಂಬರ್ ಆಗಬೇಕು ನನ್ನ ಭಯಕ್ಕೆ ಮತ್ತು ನನ್ನ ಒಂದು ಬೇಡಿಕೆ ರಿಕ್ವೆಸ್ಟ್ ಅಂತ ಹೇಳ್ತೀನಿ ಅದಾದ್ಮೇಲೆ ನಾನು ಮಧು ಅವರ ಜೊತೆಗೆ ಉಪಾಧ್ಯಕ್ಷನಾಗಿ ಮತ್ತು ಖಜಾಂಚಿಯಾಗಿ ನಾನು ಎರಡು ವರ್ಷ ಸೇವೆ ಮಾಡಿದೆ ಅದ ನಂತರ ನನ್ನ ಸೇವೆಯನ್ನು ಗುರುತಿಸಿ ಭಾರತೀಯ ಅಂಬಾಸಿ ಇಂಡಿಯನ್ ಅವರು ಐ ಸಿ ಬಿ ಎಫ್ ಗೆ ನಾಮಿನೇಟೆಡ್ ಮೀ ಡ್ಯೂರಿಂಗ್ ಬಾಬುರಾಜನ್ ಸರ್ ಟೈಮ್ ಅರವಿಂದ್ ಪಾಟೀಲ್ ರವ್ರು ಹೇಳಿದಂಗೆನೆ ನನ್ಗೂ ಕೆಲವು ಗುರುಗಳನ್ನ ನೆನೆಸ್ಕೊಬೇಕು ನೆನ್ಸ್ಕೊಳ್ಬೇಕಂದ್ರೆ ನನ್ನ ದೊಡ್ಡ ಗುರು ಬಾಬುರಾಜನ್ ಯಾಕಂದ್ರೆ ನಾನು ಬಾಬುರಾಜನ್ ಜೊತೆಗೆ ಎರಡು ವರ್ಷ ಐ ಸಿ ಬಿ ಎಫ್ ಅಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದೆ ಎರಡು ವರ್ಷ ಐ ಸಿ ಸಿ ಅಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದೆ ಇವರೆಲ್ಲ ನಮ್ಗೆ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಾನು ಈ ಮಟ್ಟಕ್ಕೆ ಬೆಳೆಯಕ್ಕೆ ಆಗ್ತಿರ್ಲಿಲ್ಲ ನನ್ನ ಸ್ನೇಹಿತ ಇವತ್ತಿನ ಕರ್ನಾಟಕ ಸಂಘದ ಅಧ್ಯಕ್ಷ ಮಹೇಶ್ ಗೌಡ್ರು ಮಹೇಶ್ ಗೌಡ್ರು ನಾವು ದಿನ ಮಾತಾಡಿದ ದಿವಸ ಇಲ್ಲ ಮಾತಾಡಿದಾಗ ಪ್ರತಿ ದಿವಸ ನಾವು ಮಾತಾಡೋದು ಸಮಾಜದ ಸೋ ಸೋಷಿಯಲ್ ವರ್ಕ್ ಬಗ್ಗೆ ಒಂದು ಸ್ಕೂಲ್ ಅಡ್ಮಿಷನ್ ಬಗ್ಗೆ ಆಗಿರ್ಬೋದು ಪಾಸ್ಪೋರ್ಟ್ ರಿನುವಲ್ ಬಗ್ಗೆ ಆಗಿರ್ಬೋದು ಅಟ್ಟೆ ಅಟೆಸ್ಟೇಷನ್ ಬಗ್ಗೆ ಇರ್ಬೋದು ಚಾರ್ಟರ್ಡ್ ಫ್ಲೈಟ್ ಬಗ್ಗೆ ಇರ್ಬೋದು ಕೋವಿಡ್ ಟೈಮ್ ಆಗಿ ನಾವು ದಿನನಿತ್ಯ ನಾವು ಒಂದು ನಾಲ್ಕೈದು ಜನ ಬಾಬುರಾಜನ್ ಮಹೇಶ್ ನಾನು ಸಮ್ ಟೈಮ್ ಮನಂಗಿಸ್ ಅವರು ಅವಿನಾಶ್ ನಾವು ಮಿಲ್ ಸಿಗ್ತಾ ಇರ್ತೀವಿ ಮಾತಾಡ್ತಾ ಇರ್ತೀವಿ ನಮ್ದು ಒಂದೇ ಮಾತು ಸಮಾಜಕ್ಕೆ ನಾವು ಹೇಗೆ ಸೇವೆ ಮಾಡ್ಬೋದು ನಾವು ಕರ್ಮ ಭೂಮಿಯಲ್ಲಿ ನಮ್ಮ ಕನ್ನಡಿಗರಿಗೆ ಎಷ್ಟು ಹೆಲ್ಪ್ ಮಾಡ್ಲಿಕ್ಕೆ ಆಗುತ್ತೆ ಅನ್ನೋದು ಒಂದೇ ಯೋಚನೆ ಇದಾಗ್ತಾ ಆಗ್ತಾ ನಾನು ಇನ್ನು ಕೆಲವೊಬ್ರು ನೆನೆಸ್ತಿಲ್ಲ ಅಂದ್ರೆ ದೊಡ್ಡ ತಪ್ಪಾಗತ್ತೆ ನನ್ನ ಧರ್ಮ ಪತ್ನಿ ವನಿತಾ ಮತ್ತೆ ಮಕ್ಕಳು ಪೃಥ್ವಿಕ್ ಅಂಡ್ ರಮ್ಯಾ ಅವ್ರು ನನ್ನನ್ನು ಹೆಂಗ್ ಟಾಲರೇಟ್ ಅಂತ ನಂಗಂತೂ ಸತ್ಯ ಗೊತ್ತಿಲ್ಲ ನಾನಂತೂ ಮನೆಗೆ ಯಾವಾಗ ಹೋಗ್ತೀನಿ ಅಂತ ನಂಗೆ ಗೊತ್ತಿಲ್ಲ ನಾನು ಯಾವಾಗ ಮನೆ ಬಿಡ್ತೀನಿ ಅಂದ ಗೊತ್ತಿಲ್ಲ ಬಟ್ ನನ್ನಿಂದ ಏನಾದ್ರೂ ಪರ್ಸನಲಿ ಫ್ಯಾಮಿಲಿಗೆ ಇದಾಗಿದ್ರು ನಾನು ಇದರಲ್ಲಿ ಅಭಾರಿ ಆಗ್ತೀನಿ ನಾನು ಇಷ್ಟೊಂದು ಸೇವೆ ಮಾಡಿ ಇವತ್ತು ನಾನು ಈ ಮಟ್ಟಕ್ಕೆ ಬೆಳಿಲಿಕ್ಕೆ ನಿಮ್ಮೆಲ್ಲರೂ ನನ್ನ ತಂದೆ ತಾಯಿಗಳ ಆಶೀರ್ವಾದ ನಾನು ನಂಬಿರೋ ದೇವರ ಆಶೀರ್ವಾದ ಇರಲಿಲ್ಲ ಅಂದ್ರೆ ಅದು ಆಗ್ತಿರ್ಲಿಲ್ಲ ಅಂತ ಹೇಳ್ತೀನಿ ಇದೇ ವಿಷಯನ ಮಾತಾಡ್ತಾ ಮೆಂಬರ್ಶಿಪ್ ಬಗ್ಗೆ ಆಯ್ತು ಹಾಗೆ ಉಪಾಧ್ಯಕ್ಷನಾಗಿ ಅನೇಕ ಸೇವೆ ನಾನು ಯಾರೇ ಅಧ್ಯಕ್ಷರಾದ್ರೂ ಕರ್ನಾಟಕ ಸಂಘದಲ್ಲಿ ಕಮಿಟಿಯಲ್ಲಿ ಇದ್ರೂ ಇಲ್ ವೆಂಕಟರಾಯ್ ಸಮಯದಲ್ಲೂ ನಾನು ಸಹಾಯ ಮಾಡಿದ್ದೆ ನಾ ಅರವಿಂದ್ ಪಾಟೇಲ್ ಹೇಳ್ದಾಗೇನೆ ನಾವು ತುಂಬಾ ಇವತ್ತಿನ ದಿವಸ ಮಿಸ್ ಮಾಡ್ತಾ ಇರೋದು ನಮ್ಮ ನಾಗೇಶ್ವರ ರಾಯ್ ಯಾಕಂದ್ರೆ ಅವರು ಸಂಘ ಹುಡ್ದಾಗಿಂದ ನನಗೆ ಖಜಾಂಚಿ ಪದವನ್ನು ಕೈಗೋ ಹ್ಯಾಂಡ್ ಓವರ್ ಮಾಡೋ ತನಕ ಅವರೇ ನೋಡ್ತಾ ಇದ್ರು ಖಜಾಂಚಿ ತುಂಬಾ ಕಷ್ಟವಾದ ಪೊಸಿಷನ್ ನಾನು ಅವರನ್ನ ದಿನನಿತ್ಯ ನೆನೆಸ್ತೀನಿ ಜೊತೆಗೇನೆ ಪಾಸ್ ಪ್ರೆಸಿಡೆಂಟ್ ದೀಪಕ್ ಶೆಟ್ಟಿ ಅವರಾಗಿರ್ಬೋದು ಅರುಣ್ ಅವರಾಗಿರ್ಬೋದು ನಮ್ಮ ಮಿನನ್ ಅರುಣ್ ಅವರು ಐ ಸಿ ಸಿ ಅಲ್ಲಿ ನನಗೆ ಮೊದಲೇ ಮೊದಲೇ ಮರಗಿದೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದನ್ನು ನಾನು ಅವರು ನೆನೆಸ್ತಾರೆ ನಾನು ನೆನೆಸ್ತೀನಿ ಆ ಜೊತೆಗೆ तुम्बा अपेक्साडी ए मेबर्स ರೆಪ್ರೆಸೆಂಟೇಟಿವ್ಸು ಮತ್ತೆ ಎಂಬ ಸಿ ಅಫಿಷಿಯಲ್ಸ್ ಎಲ್ಲರೂ ಇದ್ದಾರೆ ಇವರೆಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ ಇದೆಲ್ಲರ ಜೊತೆಗೆ ನೀವು ಇಲ್ಲಿರೋ ಕನ್ನಡಿಗರೆಲ್ಲರೂ ಸಣ್ಣ ಸಣ್ಣದಾಗಿ ರಾಮ ರಾಮ ಲಂಕಕ್ಕೆ ಕ್ಷೇತ್ರ ಕಟ್ಟುವಾಗ ಯಾವ ತರ ಅಳಿಲ್ ಸೇವೆ ಮಾಡಿದಿರೋ ಆತರ ನಾನು ಈ ಕೆಲಸ ಮಾಡಿ ಈ ಹೆಸರು ತಗೊಂಡು ಕತಾರಲ್ಲಿ ಕನ್ನಡಿಗರಿಗೆ ಚಿರಪರಿಚಿತ ಆಗಲಿಕ್ಕೆ ನೀವೇ ಎಲ್ಲ ಕಾರಣ ಅಂತ ಹೇಳ್ತೀನಿ ಇದಕ್ಕೆ ನಾನು ತುಂಬಾ ಚಿರಋಣಿಯಾಗಿದ್ದೀನಿ ಇದೇ ರೀತಿ ಇಪ್ಪತ್ತೈದು ವರ್ಷ ಕನ್ನಡ ಸಂಘ ಮುಗಿಸಿದೆ ಐವತ್ತು ವರ್ಷ ಮುಸ್ಲಿ ಅವಿಂದ್ ಪಾಟೀಲ್ ತರ ನಾನೇನಾದ್ರು ಐವತ್ತು ವರ್ಷಕ್ಕೆ ಬಿಟ್ಟು ಊರಿಗೆ ಹೋದ್ರೆ ಪುನಃ ಬಂದು ಇದೇ ವೇದಿಕೆಯಲ್ಲಿ ನಿಮ್ಮನ್ನೆಲ್ಲ ನೋಡುವಂತ ಭಾಗ್ಯ ಸೌಭಾಗ್ಯ ಭಗವಂತ ಕೊಡ್ಲಿ ಅಂತ ನಾನು ಆರೈಸ್ತೇನೆ ಮುಂದಿನ ದಿವ್ಸದಲ್ಲಿ ಎಲ್ಲರೂ ಕನ್ನಡ ಸಂಘ ಬೆಳೆಸ್ಕೊಂಡು ಹೋಗಿ ಹೋಗಿ ಥ್ಯಾಂಕ್ ಯು ಎಲ್ಲಾದರೂ ಇವು ಎಂತಾದರೂ ಇವು ಎಂದೆಂದಿಗೂ ನೀ ಕನ್ನಡವಾಗಿರು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಥ್ಯಾಂಕ್ ಯು ಕೊನೆಯದಾಗಿ ನನ್ನ ಸ್ನೇಹ ಪುನಃ ಮೇಲೆ ನಾನು अपकोड में се पड़ता